ರಾಜ್ಯವನ್ನೇ ಬರ್ಬಾದ್ ಮಾಡಿರುವ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ದೇಶದಲ್ಲಿ ಮಾಡುವಂಥದ್ದು ಏನೂ ಇಲ್ಲ. ಭಾರತವೆಂದರೆ ಹಾವಾಡಿಗರ ದೇಶ ಎನ್ನುತ್ತಿದ್ದ ಕಾಲವೊಂದಿತ್ತು. ಮೋದಿಯವರು ಅಧಿಕಾರಕ್ಕೆ ಬಂದ ನಂತರ ವಿದೇಶದ ಗಣ್ಯರು ಕೆಂಪು ಹಾಸಿನ ಸ್ವಾಗತ ನೀಡುವಂತೆ ಮಾಡಿದ್ದಾರೆ ಎಂದು ಕೇಂದ್ರ ಸಚಿವೆ ಹಾಗೂ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಹೇಳಿದ್ದಾರೆ. ಶೆಟ್ಟಿಹಳ್ಳಿ ವಾರ್ಡಿನ ಬಿಜೆಪಿ ಅಧ್ಯಕ್ಷ ಬಿ ಸುರೇಶ್ ಮತ್ತು ಧರ್ಮಪತ್ನಿ ಶಿಲ್ಪಾ ಸುರೇಶ್ ಇವರುಗಳ ನೇತೃತ್ವದಲ್ಲಿ ತಮ್ಮ ಸ್ವಗೃಹದಲ್ಲಿ ನಡೆದ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಚುನಾವಣಾ ಪೂರ್ವಭಾವಿ ಸಭೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಸಿಎಂ ಹಾಗೂ ಡಿಸಿಎಂಗೆ ಶೋಭಾ ಕರಂದ್ಲಾಜೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ವೇಳೆ ಮಾತನಾಡಿದ ದಾಸರಹಳ್ಳಿ ಶಾಸಕ ಎಸ್ ಮುನಿರಾಜು, ಪರಿಚಯವಿಲ್ಲದ ವ್ಯಕ್ತಿಯನ್ನ ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಮಾಡಿದೆ. ಆದರೆ ಶೋಭಾ ಕರಂದ್ಲಾಜೆಯವರು ಮನೆ ಮನೆಗೂ ಪರಿಚಿತರಾಗಿದ್ದು ಅವರು ಹೆಚ್ಚು ಮತಗಳ ಅಂತರದಲ್ಲಿ ಗೆಲ್ಲಲಿದ್ದಾರೆ. ಬೆಂಗಳೂರಿಗೆ ನೀರನ್ನು ಕೊಡಲು ಯೋಗ್ಯತೆ ಇಲ್ಲದ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಬೊಗಳೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಈ ಪಕ್ಷವೂ ಕೂಡ ಕರ್ನಾಟಕದಲ್ಲಿ ಒಂದು ಸೀಟನ್ನು ಗೆಲ್ಲುವುದಿಲ್ಲ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬೆಂಗಳೂರು ಉತ್ತರ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಗಂಗರಾಜು, ಕೃಷ್ಣಮೂರ್ತಿ, ಕ್ಷೇತ್ರದ ಬಿಜೆಪಿ ಅಧ್ಯಕ್ಷ ಸೋಮಶೇಖರ್ ಸೇರಿದಂತೆ ಇತರರು ಕೂಡ, ಅಷ್ಟೇ ಅಲ್ಲದೆ ಬಿಜೆಪಿ ಮುಖಂಡರು ಮತ್ತು ಮಹಿಳಾ ಕಾರ್ಯಕರ್ತರು ಕೂಡ ಹಾಜರಿದ್ದರು.
ಹತ್ತು ವರ್ಷದಲ್ಲಿ ಮೋದಿ ಅವರು ದೇಶಕ್ಕಾಗಿ ಏನ್ ಮಾಡಿದ್ದಾರೆ, ಇದೆಲ್ಲದರ ಬಗ್ಗೆ ನಿಮ್ಮೆಲ್ಲರಿಗೂ ಮಾಹಿತಿ ಇದೆ. ನಮ್ಮ ಮೊಬೈಲಲ್ಲಿ, ನಮ್ಮ ಕೈಯಲ್ಲಿರುವಂಥ ಮೊಬೈಲಲ್ಲಿ ಇವತ್ತು ಎಲ್ಲವೂ ಸಿಗ್ತಾ ಇದೆ. ಹಾಗೇನೆ ಮೋದಿಯವರ ಭಾಷಣವನ್ನು ಕೂಡ ಹಲವಾರು ಸಾರಿ ನೀವು ಕೇಳಿಸ್ಕೊಂಡಿರ್ಬೋದು. ಈ ದೇಶದ ಭದ್ರತೆಗಾಗಿ ಮೋದಿ ಕೆಲಸ ಮಾಡಿದ್ರು, ನಮ್ಮ ಗಡಿಗಳ ರಕ್ಷಣೆಗಾಗಿ ಮೋದಿ ಕೆಲಸ ಮಾಡಿದ್ರು, ನಮ್ಮ ಸೈನಿಕರನ್ನ ಸ್ವಾವಲಂಬಿ ಮಾಡೋದ್ರ ಬಗ್ಗೆ ಕೆಲಸವನ್ನ ಮಾಡಿದ್ರು. ಇವತ್ತು ವಿದೇಶದಲ್ಲಿ ಹಿಂದಿನ ಪ್ರೈಮ್ ಮಿನಿಸ್ಟರ್ ಮನಮೋಹನ್ ಸಿಂಗ್ ಹೋದಾಗ ಯಾರು ಎದ್ದು ನಿಂತು ಕೂಡ ಗೌರವ ಕೊಡ್ತಾ ಇರ್ಲಿಲ್ಲ. ಭಾರತ ಅಂದ್ರೆ ಅದು ಭಿಕ್ಷುಕರ ದೇಶ ಅಂತ ಕರಿತಿದ್ರು, ಹಾವಾಡಿಗರ ದೇಶ ಅಂತ ಕರಿತಿದ್ರು. ಆದ್ರೆ ಮೊದಲ ಬಾರಿಗೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮನ್ನು ಎಷ್ಟು ಎತ್ತರಕ್ಕೆ ಏರಿ ಏರಿಸಿದಾರೆ ಅಂದ್ರೆ, ನಮ್ಮ ದೇಶದ ಪ್ರಧಾನಿ ಯಾವುದೇ ಅಂತಾರಾಷ್ಟ್ರೀಯ ವೇದಿಕೆ ಹೋಗ್ಲಿ, ಯಾವುದೇ ದೇಶಕ್ಕೆ ಹೋಗ್ಲಿ, ಎದ್ದು ನಿಂತು ಕೆಂಪು ಹಾಸಿನ ಸ್ವಾಗತವನ್ನ ಆ ದೇಶದ ಪ್ರಧಾನಿ ಇವತ್ತು ನಮ್ಮ ದೇಶಕ್ಕೆ ಕೊಡ್ತಾ ಇದ್ದಾರೆ. ಇದು ನಮ್ಮ ದೇಶಕ್ಕೆ ಸಿಗ್ತಾ ಇರುವಂತ ಗೌರವ. ಅಭಿವೃದ್ಧಿಯಲ್ಲಿ ಇವತ್ತು ಎನ್ ಎಚ್ ಜಾಸ್ತಿ ಆಗಿದೆ, ನಮ್ಮ ರೈಲ್ವೆಯನ್ನ ಬದಲಾವಣೆ ಮಾಡಲಾಗಿದೆ, ಹಳ್ಳಿ ಹಳ್ಳಿಗೆ ರಸ್ತೆ ಕೊಡಲಾಗಿದೆ. ಯಾರಿಲ್ಲಿ ರೇಷನ್ ಕಾರ್ಡ್ ಹೊಂದಿರುವಂತ ತಾಯಂದ್ರು ಕೂತಿದ್ದೀರಿ, ಅಣ್ಣ ತಮ್ಮಂದ್ರು ಇದ್ದೀರಿ. ಇವತ್ತು ಕೊರೋನಾದಂತ ಕಷ್ಟದ ಕಾಲದಲ್ಲಿ ಕೂಡ ಉಚಿತವಾಗಿ ಐದು ಕೆಜಿ ಅಕ್ಕಿಯನ್ನ ಅವತ್ತೂ ಕೊಟ್ಟು ಇವತ್ತೂ ಕೊಡ್ತಾ ಇರುವಂತ ಮತ್ತು ಮುಂದುವರಿಸ್ತಾ ಇರುವಂತ ಪ್ರಧಾನಿ ಅಂದ್ರೆ ಅದು ದೇಶದ ಆ ಪ್ರಧಾನಿ ನರೇಂದ್ರ ಮೋದಿ ಅವರು ಅನ್ನುವಂತ ಹೆಮ್ಮೆ ನಮ್ಮೆಲ್ಲರಿಗಿದೆ. ಗ್ಯಾಸ್ ಇಲ್ಲದ ಮನೆಗೆ ಗ್ಯಾಸ್, ಟಾಯ್ಲೆಟ್ ಇಲ್ಲದ ಮನೆಗೆ ಟಾಯ್ಲೆಟ್, ವಿದ್ಯುತ್ ಇಲ್ಲದ ಮನೆಗೆ ವಿದ್ಯುತ್, ಯಾರಾದ್ರೂ ಆಸ್ಪತ್ರೆಗೆ ಸೇರಿದ್ರೆ ಅವರಿಗೆ ಆಯುಷ್ಮಾನ್ ಕಾರ್ಡು, ಕಡಿಮೆ ದರದಲ್ಲಿ ಜನೌಷಧಿ ಕೇಂದ್ರಗಳು, ಈ ರೀತಿ ನಮ್ಮ ಬದುಕಿನ ಬಗ್ಗೆ ಯೋಚನೆ ಮಾಡಿದಂತ ಪ್ರಧಾನಿ ಅದು ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರಿಗೆ ಮತ್ತೆ ಎದುರಾಳಿ ಅಭ್ಯರ್ಥಿ ಯಾರು?
ನಮ್ ಕಣ್ ಮುಂದೆ ಯಾರು ಬರಲ್ಲ. ಎದುರಾಳಿ ಅಭ್ಯರ್ಥಿ ರಾಹುಲ್ ಗಾಂಧಿ ಆಗಕ್ಕೆ ಸಾಧ್ಯ ಇಲ್ಲ, ಮಮತಾ ಬ್ಯಾನರ್ಜಿ ಆಗಕ್ಕೆ ಸಾಧ್ಯ ಇಲ್ಲ, ಅಥವಾ ನಮ್ಮ ರಾಜ್ಯದ ಸಿದ್ದರಾಮಯ್ಯ ಆಗಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ರಾಜ್ಯದ ರಾಜ್ಯವನ್ನೇ ಅವರು ಬರ್ಬಾದ್ ಮಾಡಿದ್ದಾರೆ, ಇನ್ನು ದೇಶಕ್ಕೆ ಹೋಗಿ ಏನ್ ಮಾಡಕ್ಕಾಗತ್ತೆ? ಅದಕ್ಕಾಗಿ ಅವರಿಗೆ ಎದುರಾಳಿ ಅಭ್ಯರ್ಥಿ ಇಲ್ಲ, ಆದ್ರೂ ನಮ್ಗೆ ಕರ್ತವ್ಯ ಇದೆ, ನಮ್ಮ ಡ್ಯೂಟಿ ಇದೆ. ಯಾಕಂದ್ರೆ ಪ್ರತಿಯೊಂದು ಒಂದು ಬೂತಿನಲ್ಲಿ ಕೂಡ ನಾವು ಮೋದಿಜಿ ಸಲುವಾಗಿ ಹೆಚ್ಚು ಓಟನ್ನ ಕೇಳಬೇಕು, ಮನೆ ಮನೆಗೆ ಹೋಗ್ಬೇಕು. ಮೋದಿಜಿಯವರ ಸಾಧನೆ ಎಲ್ಲ ಮನೆಯವ್ರಿಗೆ ಗೊತ್ತಿದೆ ಅಂತಿಲ್ಲ. ತುಂಬಾ ಜನ ಟಿವಿಯಲ್ಲಿ ನ್ಯೂಸೇ ನೋಡಲ್ಲ, ತುಂಬಾ ಜನ ಭಾಷಣಕ್ಕೆ ಬರಲ್ಲ. ಆದ್ರೆ ಮನೆ ಮನೆಗೆ ಹೋಗಿ ಕರಪತ್ರಗಳನ್ನು ಹಂಚಿ ಮೋದಿಯವರ ಬಗ್ಗೆ.
ಇವತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮೆಲ್ಲರ ಅಕ್ಕ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಇವತ್ತು ಮತಯಾಚನೆಗೋಸ್ಕರ ಪ್ರಮುಖರ ಮನೆಗೆ, ವಾರ್ಡ್ ಅಧ್ಯಕ್ಷರುಗಳು ಪ್ರಮುಖರ ಮನೆಗಳಿಗೆ ಒಂದು ಸೌಹಾರ್ದದ ಭೇಟಿ ಕೊಡ್ಬೇಕಂತ ನಿನ್ನೆ ಸಂಜೆ ನಮಗೊಂದು ಏಳುವರೆಗೆ ನಮ್ಮ ಶಾಸಕರು ಮಾಹಿತಿ ಕೊಟ್ಟರು. ಬೆಳಗ್ಗೆ ಹನ್ನೊಂದುವರೆಗೆ ಮಾಹಿ ಬೆಳಗ್ಗೆ ಹನ್ನೊಂದುವರೆಗೆ ನಿಮ್ಮ ಮನೆಯಲ್ಲಿ ಮೀಟಿಂಗ್ ಸುರೇಶ್ ಅಂತ ಸೇರಿಸ್ಕೊಬೇಕು ಎಲ್ರು ಅಂತ ಹೇಳಿ. ಒಂದು ಒಳ್ಳೆ ವಾತಾವರಣ ಇವತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ. ಇವತ್ತು ಆಗಲೇ ಇವತ್ತು ಬೆಳಗ್ಗೆ ಆಗಲೇ ನಮ್ಮ ಅಂದನಪ್ಪನವ್ರ ಮನೆಗೆ ಹೋಗಿ ಬಂದಿದ್ದಾರೆ ಶೋಭಕ್ ಅವರು. ಅದೇ ರೀತಿ ನಮ್ಮ ಮುನ್ಸಾಮಣ್ಣವರು ಈ ಕ್ಷೇತ್ರದ ಜೆ ಡಿ ಎಸ್ ಅಧ್ಯಕ್ಷ ಅವ್ರ ಮನೆಗಳನ್ನು ಭೇಟಿ ಮಾಡಿದ್ದಾರೆ. ಅವ್ರದ್ದು ಒಳ್ಳೆ ಉತ್ತಮವಾದಂಥ ಒಂದು ಫಲ, ಉತ್ತಮವಾದಂಥ ಒಂದು ಪ್ರತಿಕ್ರಿಯೆ ಸಿಕ್ಕಿದೆ ಅಂತ ಶೋಭಕ್ ಅವರು. ಅದೇ ರೀತಿ ನಮ್ಮ ಬಗಲುಂಟೆ ವಾರ್ಡು, ಮಲ್ಸಂದ್ರ ವಾರ್ಡು, ಕೊನೆಯದಾಗಿ ನನ್ನ ಶೆಟ್ಟಹಳ್ಳಿ ವಾರ್ಡಿಗೆ ಬಂದು ನನ್ನ ಮನೆ ಮನೆಯಲ್ಲೆಲ್ಲ ನನ್ನ ಕಾರ್ಯಕರ್ತರು, ನನ್ನ ನನ್ನ ಮುಖಂಡರ ಮನೆ ಇದು, ನನ್ನ ಭಾರತೀಯ ಜನತಾ ಪಕ್ಷದ ಮನೆ ಇದು. ಈ ಮನೆಗೆ ಇವತ್ತು ಬಂದಿದ್ದಾರೆ. ಬಂದು ನನ್ನ ನನ್ನ ಪರಮ ನಾನು ಪರಮ ಭಕ್ತ. ಇವತ್ತು ಗುರುವಾರ ಸಾಯಿಬಾಬನಿಗೆ ದೀಪ ಹಚ್ಚಿ ಸಾಯಿಬಾಬನಿಗೆ ಒಂದು ಪುಷ್ಪಾರ್ಚನೆ ಮಾಡಿ ನಮ್ಮ ಶಾಸಕರು ಗುಂಡಾಜನರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಇವತ್ತು ಮುನ್ನಡೀತಾ ಇದ್ದೀವಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ. ಅವ್ರ ಮಾರ್ಗದರ್ಶನ ನಮಗೆ ಒಂದು ಒಳ್ಳೆತಿಗಾಗಿದೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶೋಭಾಕರನ್ನು ಕರ್ಕೊಂಡ್ಬಂದು ಕರ್ಕೊಂಡು ಹೋಗಿದ್ದಾರೆ. ಇವತ್ತು ನಮ್ದೆಲ್ಲ ಒಂದು ಅಚಲವಾದಂಥ ಸಿದ್ಧಾಂತ ಏನಪ್ಪಾ ಅಂತ ಹೇಳಿದ್ರೆ, ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು. ಅಭ್ಯರ್ಥಿ ಯಾರೇ ಆಗಿರ್ಬೋದು ಈ ದೇಶದಲ್ಲಿ, ಈ ದೇಶದಲ್ಲಿ ಎಲ್ಲರೂ ಮಾತಾಡ್ತಿದ್ದಾರೆ. ಇವತ್ತು ಅಭ್ಯರ್ಥಿ ಯಾರೇ ಆಗಿರ್ಬೋದು, ನರೇಂದ್ರ ಮೋದಿ. ನಮಗೆ ನರೇಂದ್ರ ಮೋದಿ ಬೇಕು ನಮ್ಗೆ. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಹತ್ತಾರು ನೂರಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಇವತ್ತು ಜನ ನೆನೆಸ್ಕೊಂಡು ಇವತ್ತು ಈ ನರೇಂದ್ರ ಮೋದಿನ ಇಷ್ಟಪಡ್ತಾ ಇದ್ದಾರೆ. ಹಾಗಾಗಿ ದೇಶದಲ್ಲಿ ಇವತ್ತು ನಾನ್ನೂರು ಸೀಟ್ಗಿಂತ ಅಧಿಕವಾಗಿ ಬರುವಂತ ಒಂದು ಮುನ್ಸೂಚನೆ ಇದೆ. ಎಲ್ಲ ಮೀಡಿಯಾದಲ್ಲೂ ಬರ್ತಾ ಇದೆ, ಸಾರ್ವಜನಿಕರಲ್ಲೂ ಬರ್ತಾ ಇದೆ ದೇಶದಲ್ಲಿ. ಯಾಕಂದ್ರೆ ಕಾಂಗ್ರೆಸ್ಸಿನ ಒಳ ರಾಜಕೀಯ ನಿಮ್ಗೆ ಗೊತ್ತಿದೆ, ಎಲ್ಲ ಮಿತ್ರ ಒಕ್ಕೂಟ. ಆ ಮಿತ್ರ ಒಕ್ಕೂಟಕ್ಕೆ ಏನು ನಿಮ್ಗೆ ಬಲ ಫಲ ಸಿಗಲ್ಲ. ಅದು ಅಭ್ಯರ್ಥಿ ಯಾರಂತ ಗೊತ್ತಿಲ್ಲ ಕಾಂಗ್ರೆಸ್ ಅಲ್ಲಿ. ಇವತ್ತು ನಾನು ಪ್ರಧಾನಿಯ ಅಭ್ಯರ್ಥಿ ಯಾರಂತ ಮೈತ್ರಿಕೂಟಕ್ಕೆ ಗೊತ್ತಿಲ್ಲ. ಹಾಗಾಗಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ನಮ್ಮೆಲ್ಲ ಹಿರಿಯರು, ನಮ್ಮೆಲ್ಲರ ಅಪ್ಪಾಜಿ ಆದಂತ ದೇವೇಗೌಡರು ಇವತ್ತು ನರೇಂದ್ರ ಮೋದಿ ಅವರ ಕೈ ಪಡಿಸ್ಬೇಕಂತ ಹೇಳ್ಬಿಟ್ಟು ಮೈತ್ರಿ ಮಾಡ್ಕೊಂಡಿದ್ದಾರೆ. J D S B J P ಮೈತ್ರಿ ಮಾಡ್ಕೊಂಡಿದ್ದಾರೆ. ಅಭೂತಪೂರ್ವ ವಾತಾವರಣ ಇದೆ. ಇವತ್ತು ಕೂಡ ನನ್ನ ಶೆಟ್ಟಹಳ್ಳಿ ವಾರ್ಡಿನಲ್ಲಿ ನನ್ನೆಲ್ಲ ಬಿಜೆಪಿ ಮುಖಂಡರು, ಮಹಿಳಾ ಮುಖಂಡರು, ಕಿರಿಯ ಹಿರಿಯ ನನ್ನೆಲ್ಲ ಬೂತ್ ಅಧ್ಯಕ್ಷರುಗಳು, ಪೇಜ್ ಪ್ರಮುಖರುಗಳು, ಶಕ್ತಿ ಕೇಂದ್ರದ ಅಧ್ಯಕ್ಷರುಗಳು ಪ್ರತಿಯೊಬ್ಬರು ಬಂದು ನಂಗೆ ಸಹಕಾರ ಕೊಟ್ಟಿದ್ದಾರೆ. ಒಂದು ಅದ್ಭುತವಾದಂತಹ ಒಂದು ಕಾರ್ಯಕ್ರಮನ ಮಾಡಿಕೊಟ್ಟಿದ್ದೀವಿ. ಶೋಭಾಕರ್ಗಳನ್ನು ಅಷ್ಟೇ ಖುಷಿಯಾಗಿ ಹೋಗಿದ್ದಾರೆ. ನಮ್ಗೆ ಏನಪ್ಪಾ ಅಂತ ಹೇಳಿದ್ರೆ ಬೇಸಿಗೆ ಬರೀ ಬಿಸಿಲು, ಕುಡಿಲಿಕ್ಕೆ ನೀರಿಲ್ಲ ಅಂತ ನಾವು ನಮ್ಮ ಶಾಸಕರು ಬೋರ್ವೆಲ್ ಕೊಡಿಸ್ತಾ ಇದ್ದಾರೆ. ಕೆಲವು ಬೋರ್ವೆಲ್ ನೀರು ಬರ್ತಾ ಇದೆ, ಸಾವಿರ ಸಾವಿರದ ಇನ್ನೂರು ಕೆಲವು ಬೋರ್ವೆಲ್ ನೀರಿಲ್ಲ, ಯಾಕಂದ್ರೆ ಮಳೆ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನ ದುರಾಡಳಿತ, ಯಾವತ್ತೇ ಕಾಂಗ್ರೆಸ್ ಸರ್ಕಾರ ಬಂದ್ರೂ ಬರ ಬರ ಬರ, ರೈತರು ಬೆಳೆ ಇರಲ್ಲ, ಜನಗಳು ಕುಡಿಲಿಕ್ಕೆ ನೀರಿರಲ್ಲ, ನಮ್ಮ ಏನು ನಮ್ಮ ಹಸುಗಳಿಗೆ ಏನು ನಮ್ಮ ರಾಸುಗಳು ಕೂಡ ನೀರಿಲ್ಲ. ಅಂತ ಪರಿಸ್ಥಿತಿ, ಪ್ರಾಣಿ ಪಕ್ಷಿಗಳು ನೀರಿಲ್ಲ. ಇವತ್ತು ಎಲ್ಲ ಮನೆಗಳ ಮೇಲೆ ಬೆಂಗಳೂರು ನೀರು ಇಡ್ತಾ ಇದ್ದಾರೆ. ಇವತ್ತು ಬೆಂಗಳೂರಲ್ಲಿ ಟ್ವೆಂಟಿ ಪರ್ಸೆಂಟ್ ಜನ ಆಚೆ ಹೋಗ್ತಾರೆ. ಏನಕ್ಕೋಸ್ಕರ ಅಂದ್ರೆ ಹಣ ಇದೆ, ದುಡಿಮೆ ಇದೆ, ನೀರಿಲ್ಲ. ನೀರಿನ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ ಇವತ್ತು. ಹಾಗಾಗಿ ನಮ್ಮ ಕ್ಷೇತ್ರಕ್ಕೆ ಬಂದಂತ ನಮ್ಮ ಶೋಭಾ ಕರಂದ್ಲಾಜೆ ಅಕ್ಕ ಅವರು ಅವರು ಕೂಡ ಇವತ್ತು ಕೇಂದ್ರ ಮಂತ್ರಿಗಳು, ಕೃಷಿ.
Bureau report Ayyanna master, B V news Kannada, Bengaluru.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.